ಬೇರೆ ಏನಪ್ಪ ಅಂದರೆ ಯಾರಿಗೂ ಈ ಥರ ಯಾವುದೇ ಬಂದ್ರೂ ಲಿಂಕ್ ಆಗಲಿ OTP ಆಗಲಿ ಯಾರಿಗೂ ಶೇರ್ ಮಾಡಬೇಡಿ. ಅಂಥದ್ರಲ್ಲಿ 1.5 ಲಕ್ಷ ಅಂದರೆ ನಾವು ಈಗ 3 ವರ್ಷ ಬೇಕು ಇವಾಗ ಸಂಪಾದನೆ ಮಾಡಬೇಕಂದ್ರೆ. ಸರ್, ನನ್ನ ಹೆಸರು ಗಂಗಾಧರ್ ಅಂತ. SBIಯಲ್ಲಿ ಒಂದು ಅಕೌಂಟ್ ಇದೆ. ಅದೇನಾಗಿದೆ ಅಂದರೆ ಯಾವುದು ಶೇರ್ ಮಾಡ್ದೇ ಆಟೋಮೆಟಿಕ್ಕಾಗಿ ಯಾವುದೋ ಒಂದು ಕಾಲ್ ಬಂದಿದ್ದಕ್ಕೆ ಕಾಲೆಲ್ಲ ಫಾರ್ವರ್ಡ್ ಆಗಿದೆ. 1.5 ಲಕ್ಷ ಅಮೌಂಟ್ ಕಟ್ಟಾಗಿದೆ ನನ್ನ ಅಕೌಂಟಲ್ಲಿ.
ಎಷ್ಟು ವರ್ಷ?
ತುಂಬ ವರ್ಷ ಆಯಿತು ಸರ್.
ಹಾಂ, ಮೊದಲೇ ಯಾವಾಗ ಹಿಂಗಾಗಿತ್ತಾ?
ಮುಂಚೆ ಒಂದು ಟೈಮ್ ಕೆನರಾ ಬ್ಯಾಂಕಲ್ಲಿ ಇದೇ ಥರ ಆಗಿತ್ತು. ATM update ಮಾಡಬೇಕು, ವ್ಯಾಲಿಡಿಟಿ ಮುಗಿದೋಗಿದೆ ಅಂತೇಳಿ ಅವಾಗ ಒಂದು 30,000 ಈ ಥರ ಫ್ರಾಡ್ ಆಗಿತ್ತು.
ಎಲ್ಲಿದು?
ಅದು 11 ನಂಬರ್ ಅಂತ ನನಗೆ ಯಾವುದು ಗೊತ್ತಿಲ್ಲ ಸರ್. ಅದು
ಹಾಂ, ಅಲ್ಲ, ಈಗ ಅನ್ನೋ ನಂಬರ್ ಬಂದಮೇಲೆ ಅದು
ಕಾಲ್ ಫಾರ್ವರ್ಡ್ ಆಗಿದೆ.
ಹಾಂ, ಯಾವ್ದು ಅನ್ನೋ ನಂಬರ್? ಯಾರು ಯಾರು ಮಾತಾಡಿದ್ರ ನಿಮ್ಮ ಜೊತೆ?
ನಮ್ಮ ಜೊತೆ ಏನು ಮಾತಾಡೇ ಇಲ್ಲ ಅದು.
ಈಗ ಏನು ಹೇಳ್ತಾರೆ ಬ್ಯಾಂಕ್ ನೋಡೋಣ ಕೇಳಿದ್ರಾ?
ಇವಾಗ ಬ್ಯಾಂಕ್ ಅವ್ರು ಕೇಳಿದ್ದಕ್ಕೆ ಕ್ರೈಮ್ ಬ್ರಾಂಚಲ್ಲಿ ಒಂದು ಕಂಪ್ಲೇಂಟ್ ಮಾಡಿ ಅದು FIR ಇದು ಮಾಡಿ ಅದು ಬ್ಲಾಕ್ ಮಾಡಿದ್ದೀವಿ ನಿಮ್ಮ ಅಕೌಂಟ್ನ, ಅದೆಲ್ಲ ರನ್ನಿಂಗ್ ಮಾಡ್ಕೊಬನ್ನಿ, ಅದು ಯಾರ್ದು ಏನಾಗಿದೆ ಅಂತ ಅವ್ರಿಗೆ ಗೊತ್ತು, ನಮಗೇನು ಗೊತ್ತಾಗಲ್ಲ ಅಂತಾರೆ.
ಹ್ಞೂ, ಏನಂತೀರಾ ಇದ್ರ ಬಗ್ಗೆ?
2 ಸರಿ ಆಗಿದೆ ನನಗೆ ಇದೇ ಥರ. ಅದಕ್ಕೆ ನನಗೆ ಯಾವುದು ಏನು ಮಾಡಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ, ಹಂಗಾಗಿ ಇಲ್ಲಿ ಬಂದಿದ್ದೀನಿ ಸರ್.
ಹ್ಞೂ.
ಬೇರೆ ಏನಪ್ಪ ಅಂದರೆ ಯಾರಿಗೂ ಈ ಥರ ಯಾವುದೇ ಬಂದ್ರೂ ಲಿಂಕ್ ಆಗಲಿ OTP ಆಗಲಿ ಯಾರಿಗೂ ಶೇರ್ ಮಾಡಬೇಡಿ. ಈ ಥರ ತುಂಬ ಫ್ರಾಡ್ ಆಗ್ತಾಯಿದೆ. ಇವತ್ತು ತುಂಬ ಒಂದು 10,000 ಸಂಪಾದನೆ ಮಾಡಬೇಕು ಅಂಥದ್ರಲ್ಲಿ 1.5 ಲಕ್ಷ ಅಂದರೆ ನಾವು ಈಗ 3 ವರ್ಷ ಬೇಕು ಇವಾಗ ಸಂಪಾದನೆ ಮಾಡಬೇಕಂದ್ರೆ ನಮ್ಮಂಥ ಸಾಮಾನ್ಯ ಜನಕ್ಕೆ ಮಾಡೋದು ಕೂಲಿ ಕೆಲಸ. ಹಂಗಾಗಿ ತುಂಬ ಬೇಜಾರಾಗ್ತಾಯಿದೆ ನನಗೆ ಇವಾಗ. ಬ್ಯಾಂಕಲ್ಲೇ ಸೆಕ್ಯೂರ್ ಇಲ್ಲ ಅಂದಮೇಲೆ ನಾನು ಯಾವ ಥರ ಮಾಡೋದು ಅಂತಲೇ ನನಗೆ ಗೊತ್ತಾಗ್ತಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.